ನಮಸ್ಕಾರ ವೀಕ್ಷಕರೇ, ನಮ್ಮ ಕನ್ನಡ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಬೀದರ್ ಜಿಲ್ಲೆಯ ರೇಕುಳಗಿಯ ಪವಾಡ ಪುರುಷ ಮಾತೆ ಬಸಮ್ಮ ತಾಯಿ ಶಂಭುಲಿಂಗ ಮಹಾರಾಜರ ಕರಸಂಜಾತರಾದ ಡಾಕ್ಟರ್ ಮಂತ್ರ ಮಹರ್ಷಿ ಸದ್ಗುರೂಜಿರವರ ಸಾನ್ನಿಧ್ಯದಲ್ಲಿ ಸಿರಸಿ ಔರಾದಿಂದ ರೇಕುಳಗಿ ದೇವಾಲಯದವರೆಗೆ ಮಹಾಪಾದಯಾತ್ರೆ ಅದ್ದೂರಿಯಾಗಿ ಜರುಗಿತ್ತು. ಈ ಧರ್ಮದ ಪಾದಯಾತ್ರೆಯಲ್ಲಿ ಕಾಶಿ, ವಾರಣಾಸಿ, ಕುರುಕ್ಷೇತ್ರ, ಅಸ್ಸಾಂ, ಬಿಹಾರ್, ಕೇದಾರ್ನಾಥ ಹಾಗೂ ಜಮ್ಮು ಕಾಶ್ಮೀರದಿಂದ ಸಾವಿರಾರು ಭಕ್ತರು ಆಗಮಿಸಿ ಸದ್ಗುರುಗಳಿಂದ ಆಶೀರ್ವಾದ ಪಡೆದರು. ಪಾದಯಾತ್ರೆಯಲ್ಲಿ ಪಂಡರಾಪುರದ ಹೌಸಾ ಮಹಾರಾಜರು, ಗದುಗಿನ ಕುಮಾರದೇವರು, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ, ಈಶ್ವರ ಸಿಂಗ್ ಠಾಕೂರ್ ಹೀಗೆ ಅನೇಕರು ಭಾಗಿಯಾಗಿದ್ದರು.
ಇವತ್ತು ಅಪ್ಪರ್ ಮಾಡಿದ ಪವರ್ ಹೇಳ್ಕೊತಂದ್ರೆ ಮುಂದಿನ ಮತ್ತೆ ಪಾದಯಾತ್ರೆ ಬರ್ತದ. ಅಂತ ಮಹಾನ್ ಭಾವಿ ಏನದ ಅಂದ್ರೆ ಇವತ್ತು ನಮ್ಮ ಊರಲ್ಲಿ ಹುಟ್ಟಿದಾರ ಈ ಔರಾದ್ ಗ್ರಾಮದಲ್ಲಿ. ಇದು ನಮ್ದು ನಿಮ್ದೆಲ್ಲ ಸುದೈವದ ಒಂದ್ ಸಣ್ಣ.
ವರದಿ ಬಾಲಾಜಿ ರಣವೀರ್ಕರ್. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ ನಮ್ಮ ಕನ್ನಡ ಟಿವಿ. ಇದಾಗಿತ್ತು ಇವತ್ತಿನ ನಮ್ಮ ಕನ್ನಡ ಟಿವಿ ನ್ಯೂಸ್. ಇದು ಕನ್ನಡಿಗರ ಧ್ವನಿ.